ಪೊಲೀಸರಿಗೆ ಅಲ್ಲಿ ಕಲ್ಲುಗಳು ಬಿದ್ದಿದೆ ಸರ್. ಆದ್ರೂ ಕೂಡ SP ಅವ್ರಿಗೆ ಬಿದ್ದಾಗ ಅಲ್ಲಿ ಕಠಿಣವಾದ ಕ್ರಮ ತಗೊಳ್ಳೋದು ಅಂತದಾಗ್ಲಿ, ಬೆಳಗ್ಗೆ ಒಂದು
ಡೆಫಿನೆಟ್ಲಿ ತೆಗೆದುಕೊಳ್ತೇವೆ. ನಿಮ್ಗೆ ಯಾಕೆ ಡೌಟ್? ಅದು ಯಾಕೆ ಡೌಟ್ ಪಡ್ತಾ ಇದ್ದಾರೆ? ಡೆಫಿನೆಟ್ಲಿ ಕಠಿಣ ಕ್ರಮ ಕೈಗೊಳ್ತೇವೆ. ಕಾನೂನು ಸುವ್ಯವಸ್ಥೆ ತರಲಿಕ್ಕೆ ಏನು ಬೇಕೋ ಅದನ್ನೆಲ್ಲವನ್ನೂ ಮಾಡ್ತೇವೆ. ದೊಡ್ಡವರು ಅವರು ಇವರು ಇಲ್ಲ, ಪ್ರಚೋದನಾತ್ಮಕ ಹೇಳಿಕೆಗೆ ಇಲ್ಲಿ ಅವಕಾಶ ಇಲ್ಲ, ಗಲಭೆ ಹುಟ್ಟಿಸೋರಿಗೆ ಅವಕಾಶಗಳಿಲ್ಲ. ಇದನ್ನ ನಾನು ಬಾಗಲಕೋಟೆ ಎಲ್ಲ ಜನತೆಗೆ ವಿನಮ್ರವಾಗಿ ವಿನಂತಿ ಮಾಡ್ಕೋತೇನೆ. ದಯಮಾಡಿ ರಾಜಕೀಯ ಬಲಿಗೆ ತಾವು ಬೀಳಬೇಡಿ. ಬಾಗಲಕೋಟೆನ ಶಾಂತ ರೀತಿಯಿಂದ ಒಯ್ಯೋಣ. ಎಲ್ಲ ಯಾರೇ ತಪ್ಪಿತಸ್ಥರು, ಯಾವುದೇ ಧರ್ಮ ಇರಲಿ, ಯಾವುದೇ ಜಾತಿಯವನಿರಲಿ, ತಪ್ಪು ಮಾಡಿದವನಿಗೆ ಶಿಕ್ಷೆ, ಕಠಿಣ ಕ್ರಮ ಕೈಗೊಳ್ತಕ್ಕಂಥ ಕೆಲಸ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡ್ತದೆ. ಅದು ನಿಗಾ ವಹಿಸಿ ಸರ್ಕಾರ ಅವರಿಗೆ ಆಜ್ಞೆ ಮಾಡ್ತದೆ. TV ಮತ್ತೊಂದು ಅದು ಯಾವ ಕಡೆ ಬಂದಿದೆ, ಈ ಕಡೆ ಬಂದಿದೆ ಎಲ್ಲದನ್ನು ನೋಡ್ತೀವಿ, ನೋಡಿ ಕ್ರಮ ಕೈ.
ಸರ್, ಈಗ ಅವ್ರ ವಾದ ಏನಂತಂದ್ರೆ ಸರ್, ಮುಸ್ಲಿಮರು ಒಳಗಿಂದ ಕಲ್ಲು ಮತ್ತೆ ಚಿಪ್ಲಿ ಹೋಗೋದು ಒಂದು, ಜೊತೆಗೆ ಇದೇ ಆದ್ರೆ ಹಿಂದೂಗಳು ಏನಾದ್ರು ಇಂಥ ಸಣ್ಣ ಪುಟ್ಟ ಯಾವ್ದಾದ್ರು ಕೆಲಸ ಮಾಡಿದ್ರೆ ಎಲ್ಲಾ ಸಮೇತ
ಅವ್ರು ಹೇಳಿದವ್ರನ್ನೆಲ್ಲ ಬಂಧಿಸ್ಬೇಕಾ ನಾವು?
ಅಲ್ಲಲ್ಲ, ಕಮಿಟಿಯವ್ರನ್ನ ಯಾರು ಏನು ಆಕ್ಷನ್ ತಗೊಂಡಿಲ್ಲ ಅಂತ ಅವ್ರು
ಅಲ್ಲಲ್ಲ, ಅವ್ರು ಹೇಳಿದವ್ರನ್ನ ಬಂಧಿಸ್ಬೇಕಾ ನಾವು? ಯಾವ ದುಷ್ಕೃತ್ಯ ಮಾಡ್ತಾನೆ ಅವನು ಬಂಧಿಸ್ತೀವಿ, ಅವ್ರು ಹೇಳಿದವ್ರನ್ನೆಲ್ಲ ಬಂಧಿಸಕ್ಕಾಗೋದಿಲ್ಲ.
ಅಲ್ಲ, ಅವರು ಪ್ರಚೋದನೆ ಕೊಟ್ಟರು ಅಂತ ಅವ್ರು.
ಅವ್ರು ಏನೋ ಹೇಳ್ಕೋತಾರೆ, ಅದನ್ನೆಲ್ಲ ನಾವು ನೋಡ್ತೇವೆ. ನಾವೆಲ್ಲ ವಿಡಿಯೋ TV ನಿಮ್ದು ನಿಮ್ ಬಂದದ್ದು ಈಗ ನಿನ್ ಮೇಲೆ ಇದು ಅಲ್ಲಿ ಏನಾರ ನಿಮ್ದು ಬಂದಿತ್ತು ಅದನ್ನು ವೆರಿಫೈ ಮಾಡ್ತೀವಿ ಅಂತ ಯಾವ ಮಾಡ್ತಾನೆ ಅವನ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ತೀವಿ.
ಕ್ರಮ ತಗೊಳ್ಳೋದು ಆದ್ರೆ ಕಾನೂನಿನ ಭಯ ಇಲ್ವಾ ಅನ್ನುವಂಥ ಪ್ರಶ್ನೆ ಸರ್.
ಕಾನೂನು ಭಯ ಬಾಗಲಕೋಟೆಗೆ ಫಸ್ಟ್ ಟೈಮ್, ಫಸ್ಟ್ ಟೈಮ್ ಇದು ಏನು ಆಗಿಲ್ಲ.
ಅದು ತಡೆಗಟ್ಟೋದು ಯಾವಾಗ, ಕೊನೆ ಯಾವಾಗ ಅನ್ನುವಂಥದ್ದು.
ಫಸ್ಟ್ ಟೈಮ್ ನಾವು ತಡೆಗಟ್ತೇವೆ.
ನಿನ್ನೆ ರಾತ್ರಿ ಆದ್ಮೇಲೆ ಬೆಳಗ್ಗೆ ಮತ್ತೆ ಆಯ್ತು. ಇವತ್ತು ಸುಧಾ ಆಯ್ತು ಸರ್.
ಬೆಳಗ್ಗೆನೂ ಕಲ್ಲು ತೂರಾಟ ಆಯ್ತು ಸರ್.
ನೋಡಿ, ಒಮ್ಮೆ ಸ್ಟಾರ್ಟ್ ಆತಂದ್ರೆ ಅವ್ನ ತಹಬದಿಗೆ ತರಬೇಕಾದದ್ದು ನಮ್ಮ ಧರ್ಮ, ಅದನ್ನ ನಾವು ಮಾಡ್ತಾ ಇದ್ವಿ.